ಒಂದೆಡೆ ಗ್ಯಾರಂಟಿಗಳು, ಇನ್ನೊಂದೆಡೆ ಬಿಜೆಪಿಯೊಳಗಿನ ಬೇಗುದಿ ಈ ಬಾರಿ ನಮ್ಮ ಕೈ ಹಿಡಿಯಲಿದೆ ಎಂಬ ಲೆಕ್ಕಾಚಾರದಲ್ಲಿ congress ಇದೆ. ಒಗ್ಗಟ್ಟಿನಿಂದ ಚುನಾವಣೆ ನಡೆಸಿದರೆ ರಾಜ್ಯದಲ್ಲಿ 14ರಿಂದ 15 ಸ್ಥಾನಗಳನ್ನು ಗೆಲ್ಲಬಹುದು ಎಂದು ಹೇಳುತ್ತಿರುವ ಸಮೀಕ್ಷೆಗಳು congressಗೆ ಖುಷಿ ಕೊಟ್ಟಿದೆ. ಆದರೆ ಟಿಕೆಟ್ ಕೈತಪ್ಪಿದ ಆಕಾಂಕ್ಷಿಗಳ ಆಂತರಿಕ ಕಲಹಗಳು ಅಲ್ಲಲ್ಲಿ ಜೋರಾಗ್ತಿರೋದ್ರಿಂದ ಆರೇಳು ಕ್ಷೇತ್ರಗಳಲ್ಲಿ congressಗೆ ಒಳೇಟಿನ ಸಾಧ್ಯತೆಗಳು ದಟ್ಟವಾಗಿದೆ ಅನ್ನೋ ವಿಚಾರ ಮಾತ್ರ ಕೈ ನಾಯಕರ ಆತಂಕಕ್ಕೆ ಕಾರಣವಾಗಿದೆ. ಪಕ್ಷದ ಕೆಲವು ಪ್ರಮುಖ ನಾಯಕರ ಪಕ್ಷಾತೀತ ಸ್ನೇಹವು ಆಯ್ದ ಕ್ಷೇತ್ರಗಳಲ್ಲಿ ಪಕ್ಷದ ಅಭ್ಯರ್ಥಿಗೆ ಹೊಡೆತ ನೀಡುವ ಸಾಧ್ಯತೆ ಇದೆ ಎನ್ನಲಾಗಿದೆ. ಜತೆಗೆ ಆಂತರಿಕ ಸಂಘರ್ಷಗಳು ಹಲವು ಕಡೆಗಳಲ್ಲಿ ಪಕ್ಷದ ಅಭ್ಯರ್ಥಿಯ ಫಲಿತಾಂಶದ ಮೇಲೆ ಪರಿಣಾಮ ಬೀರಬಹುದು. ಮುಖ್ಯವಾಗಿ ಪಕ್ಷದೊಳಗಿನ ಗುಂಪುಗಳ ನಡುವಿನ ಸಮತೋಲನದ ಆಟ ಹಾಗೂ ಭವಿಷ್ಯದ ನಾಯಕತ್ವದ ಲೆಕ್ಕಾಚಾರಗಳೊಂದಿಗೆ ಕೆಲವರು ಮುಂದಿಡುವ ಹೆಜ್ಜೆಗಳು ಪಕ್ಷದ ಗರಿಷ್ಠ ಸಾಧನೆಗೆ ಅಡ್ಡಿಯಾಗಬಹುದು ಎಂಬ ಅಭಿಪ್ರಾಯವನ್ನ ಪಕ್ಷದ ಪರವಾದ ಸರ್ವೆ ತಂಡ ನೀಡಿದೆ ಎಂದು ವರದಿಯಾಗಿದೆ. ಸರ್ವೆ ಮಾಡಿರುವ congressನ ಆಂತರಿಕ ತಂಡ ಎಐಸಿಸಿಗೆ ಈ ಸಂಬಂಧ ಸ್ಪಷ್ಟ ಸಂದೇಶವನ್ನ ನೀಡಿದ್ದು, ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಖುದ್ದು ಈ ಬಗ್ಗೆ ನಿಗಾ ವಹಿಸಲಿದ್ದಾರೆ. ಒಂದೆರಡು ಕುಟುಂಬಗಳ ಹಿಡಿತದಲ್ಲಿರುವ ಬೆಳಗಾವಿಯಲ್ಲಿ ಒಳೇಟಿನ ಆತಂಕ ಹೆಚ್ಚಿದೆ. ಅಲ್ಪಾವಧಿಯಲ್ಲೇ ಕುಟುಂಬವೊಂದು ಮೂವರು ನಾಯಕರಿಗೆ ವಿಸ್ತರಣೆಯಾಗುವುದು ಜಿಲ್ಲೆಯ ಪ್ರಮುಖರಲ್ಲಿ ಗಂಭೀರ ಆಲೋಚನೆಗೆ ಕಾರಣವಾಗಿದೆ. ಈ ಪ್ರಭಾವದಲ್ಲಿ ಪಕ್ಷಕ್ಕಾಗಿ ದುಡಿದ ತಾವು ಕಳೆದು ಹೋಗುವ ಅಭದ್ರತೆ ಕೆಲವು ಶಾಸಕರನ್ನು ಕಾಡುತ್ತಿದೆ. ನಿರೀಕ್ಷಿತ ಗೆಲುವಿನಿಂದ ರಾಜ್ಯ ಮಟ್ಟದಲ್ಲಿ ಪರ್ಯಾಯ ನಾಯಕತ್ವಕ್ಕೆ ಬಲ ಸಿಗುತ್ತದೆ ಎಂಬ ಲೆಕ್ಕಾಚಾರಗಳು ಕೂಡ congress ಪಾಳಯದಲ್ಲಿ ನಡೆದಿವೆ. ಈ ಸವಾಲನ್ನ ಪಕ್ಷ ಮೆಟ್ಟಿ ನಿಲ್ಲಲು ಸಾಧ್ಯವೇ ಎಂಬ ಚರ್ಚೆ ಪಕ್ಷದಲ್ಲಿ ನಡೆದಿದೆ. ಕೋಲಾರದ ಟಿಕೆಟ್ ವಿಚಾರದಲ್ಲಿ ಜಿಲ್ಲೆಯ ಸಚಿವ ಶಾಸಕರು ಬದ್ಧ ವೈರಿಗಳಂತೆ ಕಾದಾಡಿದ್ದರು. ಕೆಎಚ್ ಮುನಿಯಪ್ಪ ಅವರ ಅಳಿಯ ಚಿಕ್ಕಪೆದ್ದಣ್ಣಗೆ ಟಿಕೆಟ್ ಕೊಟ್ಟಲ್ಲಿ ಸಾಮೂಹಿಕ ರಾಜೀನಾಮೆಗೆ ಮುಂದಾಗಿದ್ದರು ಶಾಸಕರು, ಎಂಎಲ್ಸಿಗಳು. ಅಭ್ಯರ್ಥಿ ಆಯ್ಕೆ ವಿಚಾರದಲ್ಲಿ ಪರಸ್ಪರ ಪಟ್ಟುಗಳನ್ನು ಪ್ರಯೋಗಿಸಿದ್ದ ನಾಯಕರು ಹೈಕಮಾಂಡ್ ತೀರ್ಮಾನಕ್ಕೆ ಅನಿವಾರ್ಯವಾಗಿ ತಲೆಬಾಗಿದ್ದಾರೆ. ಆದರೆ ಮುನಿಯಪ್ಪ ಬಣ ಹಾಗೂ ರಮೇಶ್ ಕುಮಾರ್ ಬಣಗಳ ನಡುವಿನ ಈ ಕಾದಾಟ ಮೇಲ್ನೋಟಕ್ಕೆ ತಣ್ಣಗಾದಂತೆ ಕಂಡುಬಂದರೂ ಕೋಲಾರದಲ್ಲಿ ಪಕ್ಷದ ಅಭ್ಯರ್ಥಿಯ ಗೆಲುವಿನ ಮೇಲೆ ಪರಿಣಾಮ ಬೀರುವ ಸಾಧ್ಯತೆಯನ್ನ ಸಮೀಕ್ಷೆ ಮುಂದಿಟ್ಟಿದೆ. ಇನ್ನು ತುಮಕೂರಿನಲ್ಲಿ ಮುದ್ದಹನುಮೇಗೌಡರು ಪಕ್ಷಕ್ಕೆ ಮರಳಲು ವರಿಷ್ಠರು ಒಪ್ಪುತ್ತಿಲ್ಲ ಎಂದು ಆರಂಭದಲ್ಲೇ ತಗಾದೆ ತೆಗೆದಿದ್ದ ಪ್ರಮುಖ ನಾಯಕರೊಬ್ಬರು ಕ್ಷೇತ್ರದಲ್ಲಿ ಚುನಾವಣೆಗಾಗಿ ಪಕ್ಷದ ಅಭ್ಯರ್ಥಿ ಮುದ್ದಹನುಮೇಗೌಡ ಪರ ಯಾವ ರೀತಿ ದುಡಿಯಲಿದ್ದಾರೆ ಹಾಗೂ ಅದರ ಜೊತೆಗೆ ಎದುರಾಳಿ ಪಕ್ಷದ ಅಭ್ಯರ್ಥಿ ಜೊತೆಗಿನ ಈ ನಾಯಕರ ಗೆಳೆತನವೂ ಕೂಡ ಅಭ್ಯರ್ಥಿಯ ಗೆಲುವಿನ ಮೇಲೆ ಯಾವ ರೀತಿ ಪರಿಣಾಮ ಬೀರಬಹುದು ಎಂಬ ಕುತೂಹಲವೂ ಇದೆ. ಈ ಬಾರಿಯ ಚುನಾವಣೆ ಫಲಿತಾಂಶವು ನಿರ್ಣಾಯಕವಾಗಿ ಅಲ್ಲದಿದ್ದರೂ ರಾಜ್ಯ ನಾಯಕರ ಸಾಮರ್ಥ್ಯ ಮತ್ತು ಕ್ಷೇತ್ರ ವರ್ಚಸ್ಸನ್ನು ತೋರಿಸಲಿದೆ ಎಂಬುದಂತೂ ಖಚಿತವಾಗಿದೆ. ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಸೋಮವಾರ ನೀಡಿರುವ ಹೇಳಿಕೆ ಮಹತ್ವ ಪಡೆದುಕೊಂಡಿದೆ. ತವರಿನಲ್ಲಿ ಅತಿ ಹೆಚ್ಚಿನ ಅಂತರದ ಗೆಲುವು ಸಿಕ್ಕರೆ ನನ್ನನ್ನು ಯಾರೂ ಅಲ್ಲಾಡಿಸಲು ಸಾಧ್ಯವಿಲ್ಲ. 60,000 ಲೀಡ್ ನೀಡಿದ್ರೆ ನನ್ನ ಮುಟ್ಟೋರಿಲ್ಲ, ನನ್ನನ್ನು ಉಳಿಸಬೇಕಾದವರು ನೀವೇ ಎಂದು ವರ್ಣಾದಲ್ಲಿ ಹೇಳಿದ್ದಾರೆ. ಈ ಹೇಳಿಕೆಯಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿಕೂಟದ ಜತೆಗೆ ಸ್ವಪಕ್ಷೀಯರಿಗೂ ಸಂದೇಶವಿದೆ ಎನ್ನಲಾಗುತ್ತಿದೆ. 2019ರ ಚುನಾವಣೆಯಲ್ಲಿ congress ಪಾಲಿಗೆ ರಾಜ್ಯದಲ್ಲಿ ಸಿಕ್ಕಿದ್ದ ಏಕೈಕ ಸೀಟು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರವೂ ಕೂಡ ಒಳೇಟಿನ ಆತಂಕದಿಂದ ಹೊರತಾಗಿಲ್ಲ. ಮೈಸೂರು ಮತ್ತು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರಗಳಲ್ಲಿ ಒಳೇಟಿನ ಸಾಧ್ಯತೆಗಳ ಮೇಲೆ ಸೂಕ್ಷ್ಮವಾಗಿ ನಿಗಾ ವಹಿಸುವಂತೆ ಪರಿಣಿತರು ವರಿಷ್ಠರಿಗೆ ಸಲಹೆ ನೀಡಿದ್ದಾರೆ ಎಂದು ಪಕ್ಷದ ಮೂಲಗಳು ಹೇಳಿವೆ. ವೀಣಾ ಕಾಶಪ್ಪನವರ್ ಸಿಡಿದೆದ್ದಿರುವ ಬಾಗಲಕೋಟೆ, ರಕ್ಷಾರಾಮಯ್ಯಗೆ ಟಿಕೆಟ್ ಸಿಕ್ಕಿರುವುದಕ್ಕೆ ಮೊಯ್ಲಿ ಮತ್ತಿತರರು ಸಿಟ್ಟಾಗಿರುವ ಚಿಕ್ಕಬಳ್ಳಾಪುರ, ಸಚಿವ ಈಶ್ವರ್ ಖಂಡ್ರೆ ಪುತ್ರನಿಗೆ ಟಿಕೆಟ್ ನೀಡಿರುವ ಬೀದರ್ಗಳಲ್ಲೂ ಕಾಂಗ್ರೆಸ್ಗೆ ಅತೃಪ್ತರ ಒಳೇಟಿನ ಅಪಾಯ ಇದ್ದೇ ಇದೆ ಎನ್ನಲಾಗುತ್ತಿದೆ. ಇದನ್ನ ಕಾಂಗ್ರೆಸ್ ಹೇಗೆ ನಿಭಾಯಿಸಲಿದೆ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ.